ಇವತ್ತು ಬಹಳ ಪ್ರಮುಖ 9ನೇ ದಿನಕ್ಕೆ ನಾವು ಧರ್ಮಸ್ಥಳದ ಪ್ರಕರಣದ ಶೋಧ ಕಾರ್ಯಕ್ಕೆ ಕಾಲಿಟ್ಟಿದ್ದೇವೆ. ಆದ್ರೆ ಶೋಧ ಕಾರ್ಯ ನಡೀತಾ ಇಲ್ಲ. ಎಲ್ಲೋದ್ರೂ ಎಲ್ಲ ಅನಾಮಿಕ ನಾಪತ್ತೆ, SIT ತಂಡವೂ ಕಾಣಿಸ್ತಾ ಇಲ್ಲ. ಎಲ್ಲರೂ ಎಲ್ಲೋದ್ರಪ್ಪ? ಏನಾದ್ರೂ ಮದುವೆಗಿದ್ವೆ ಊಟಕ್ಕೆ ಹೋದ್ರಾ? ಬೇಗರೂಟಕ್ಕೆ ಯಾರಾದ್ರೂ ಇನ್ವೈಟ್ ಮಾಡಿದ್ರಾ? ಎಲ್ಲಿ ಯಾರು ಕಾಣ್ತಾ ಇಲ್ಲ. ಇವತ್ತು ಶೋಧ ಆಗ್ಬೇಕಲ್ವಾ? SIT ಕಚೇರಿಗೆ ಅಂದ್ರೆ ಠಾಣೆಗೆ ಬಂದಂತ ಅನಾಮಿಕ ನಾಪತ್ತೆ, 13ನೇ ಸ್ಪಾಟ್ಗೆ ಬಂದಿಲ್ಲ. ಇಡೀ ರಾಜ್ಯದ ಜನ 13ನೇ ಸ್ಪಾಟ್ನತ್ತ ಅವರ ಚಿತ್ತವನ್ನು ಇಟ್ಟಿರುವಾಗ 13ನೇ ಸ್ಪಾಟ್ನಲ್ಲಿ ಶೋಧ ಕಾರ್ಯ ಆಗ್ತಾ ಇಲ್ಲ. ಯಾಕೆ? ಬರ್ತಾ ಇದೆ ನೋಡಿ ಒಂದಷ್ಟು ಅಪ್ಡೇಟ್ಸ್, ನೋಡ್ತಾ ಹೋಗೋಣ ಅಲ್ಲಿ ಏನಾಗ್ತಾ ಇದೆ ಅಂತ. ಸಾಕಷ್ಟು ಪ್ರಶ್ನೆಗಳು ಈಗ ನಮ್ಮ ತಲೆಯಲ್ಲಿ ಮೂಡ್ತಾ ಇದೆ. ನಂಬರ್ 13ರಲ್ಲಿ ಇಂದು ಅಗೆಯುವಿಕೆ ಅನುಮಾನ, ಸ್ಥಳದಲ್ಲೂ ಯಾವುದೇ ವ್ಯವಸ್ಥೆ ಮಾಡಿಲ್ಲ. ಬಹುತೇಕ ಇಂದು ಶೋಧ ಕಾರ್ಯ ನಡೆಯೋದೇ ಡೌಟು. ಯಾಕೆ ಅಂತಂದ್ರೆ GPR ಬಳಕೆಗೆ ಸಿದ್ಧತೆ ಮಾಡ್ತಾ ಇದೆಯಂತೆ SIT. ಬಹುತೇಕ ನಾಳೆ ಶೋಧ ಕಾರ್ಯ ಸಾಧ್ಯತೆ ಅಂತ ಹೇಳಲಾಗ್ತಾ ಇದೆ. ಪಾಯಿಂಟ್ ನಂಬರ್ 13ರಲ್ಲಿ ಇಂದು ಅಗೆಯುವಿಕೆ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಸ್ಥಳದಲ್ಲೂ ಯಾವುದೇ ವ್ಯವಸ್ಥೆ ಮಾಡಿಲ್ಲ, ಯಾವುದೇ ವ್ಯವಸ್ಥೆ ಇಲ್ಲ. ಬಹುತೇಕ ಇಂದು ಶೋಧ ಕಾರ್ಯ ಡೌಟ್. ಆದ್ರೆ ಒಂದಷ್ಟು ಪ್ರಶ್ನೆಗಳು ರೆಬಲ್ ಟಿವಿಯಲ್ಲಿ ಓಡ್ತಾ ಇವೆ, ರೆಬಲ್ ಟಿವಿಯ ಟೀಮ್ ತಲೆಯಲ್ಲಿ. ಅದೇನು ಅಂತ ಮುಂದಿನ ಅಪ್ಡೇಟ್ ಬ್ರೇಕಿಂಗ್ ನಲ್ಲಿ ಹೇಳ್ತಾ ಹೋಗ್ತೀನಿ ನಾನು. ನೋಡಿ, ಇವತ್ತು 13ರಲ್ಲಿ ಅನುಮಾನ ಯಾಕೆ, ಏನಾಗ್ತಾ ಇದೆ ಹಾಗಾದ್ರೆ? ಇವತ್ತು 13ನೇ ಸ್ಪಾಟ್ ನೋಡಿ, 13ನೇ ಸ್ಪಾಟ್ ವೆರಿ ಇಂಪಾರ್ಟೆಂಟ್. ಈ ಜಾಗದಲ್ಲಿ ಇವತ್ತು ಅಗಿಯೋ ಕಾರ್ಯ ಆಗ್ಬೇಕಿತ್ತು, ಅದ್ಯಾವುದು ಆಗ್ಲಿಲ್ಲ. ಯಾಕೆ? ಠಾಣೆಗೆ ಬಂದ ಅನಾಮಿಕ ಮತ್ತೆ ಹೋಗಿದ್ದೆಲ್ಲಿಗೆ, ನಾಪತ್ತೆಯಾಗಿದ್ದೆಲ್ಲಿಗೆ? GPR ಬಳಸೋದಕ್ಕೆ ಪ್ಲಾನ್ ಮಾಡ್ಕೊಳ್ತಿದ್ದಾರೆ SIT. ಇವತ್ತು ಸ್ಥಳಕ್ಕೆ ಭೇಟಿನೇ ಕೊಟ್ಟಿಲ್ಲ ಯಾಕೆ? ಇನ್ನು ಅನೇಕ ಅನೇಕ ಪ್ರಶ್ನೆಗಳು ನಮ್ಮ ತಲೆಯಲ್ಲಿ ಓಡ್ತಾ ಇವೆ. ನಿನ್ನೆ ನೋಡಿದ್ರೆ ಧರ್ಮಸ್ಥಳದಲ್ಲಿ ಒಂದು ಸ್ವಲ್ಪ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಒಂದಷ್ಟು ಗಲಾಟೆಗಳು, ಒಂದಷ್ಟು ಜಗಳಗಳು ಶುರುವಾಗಿತ್ತು. ಆ ಯೂಟ್ಯೂಬರ್ ಇವ್ ನೋಡ್ದ, ಈ ಯೂಟ್ಯೂಬರ್ಗೆ ಅವನು, ಆ ಯೂಟ್ಯೂಬರ್ಗಳಿಗೆ ಒಂದಷ್ಟು ಸ್ಥಳೀಯರು ಹಲ್ಲೆ ಮಾಡಿದ್ರು. ಖಾಸಗಿ ವಾಹಿನಿಯ ನಿರೂಪಕರಿಗೆ ಅಥವಾ ವರದಿಗಾರರಿಗೆ ಅಲ್ಲಿ ಹಲ್ಲೆ ಮಾಡಿದ್ರು ಅಂತ ಆರೋಪಗಳು ಕೇಳಿ ಬಂದಿವೆ. ಒಂದಷ್ಟು ಜನರಲ್ಲಿ ಆಸ್ಪತ್ರೆಗೂ ಕೂಡ ದಾಖಲಿಸಲಾಗಿದೆ. ಯಾಕೆ, ಏನ್ ನಡೀತಾ ಇದೆ ಧರ್ಮಸ್ಥಳದಲ್ಲಿ? ಅಷ್ಟಕ್ಕೂ ಆಗ್ತಾ ಇರೋದೇನು? ಈ ಬೆಳವಣಿಗೆ ನಡುವೆ ಇವತ್ತು ಶೋಧ ಕಾರ್ಯಕ್ಕೆ ಸ್ಥಳಕ್ಕೂ ಕೂಡ ಭೇಟಿ ಕೊಟ್ಟಿಲ್ಲ ಯಾಕೆ SIT? ಬನ್ನಿ, ಒಂದಷ್ಟು ಪ್ರಶ್ನೆಗಳು ನಮ್ಮ ತಲೆಯಲ್ಲೂ ಕೂಡ ಓಡ್ತಾ ಇವೆ. ಯಾಕೆ, ಏನು ನೋಡೋಣ, ಏನಾಗ್ತಾ ಇದೆ ಅಂತ ಹೇಳಿ ಅಲ್ಲಿ.
13ನೇ ಪಾಯಿಂಟ್ಗೆ ಯಾಕೆಷ್ಟು ಮೀನಾಮೇಷ? ಸ್ಪಾಟ್ ನಂಬರ್ 13ನೇ ಜಾಗದಲ್ಲಿ ಸೆಕ್ಯೂರಿಟಿ ಅಲರ್ಟ್ ಕೂಡ ಮಾಡಲಾಗಿದೆ. 13ನೇ ಪಾಯಿಂಟ್ನಲ್ಲಿ 2 ಮಿಲಿಟರಿ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. 13ನೇ ಸ್ಪಾಟ್ನಲ್ಲಿ 4 ಕಂಬಗಳಿಟ್ಟು ಹೋಗಿದ್ರು ಬೆಳಗ್ಗೆ, ಆದ್ರೆ ಇನ್ನೂ ಅಗಿಯೋಕೆ ಮುಹೂರ್ತ ನೋಡ್ತಿದ್ದಾರೆ SIT. ಇವತ್ತಿನ ಶೋಧ ಕಾರ್ಯ ಇನ್ನೂ ನಿಗೂಢವಾಗಿ ಉಳ್ಕೊಂಡ್ಬಿಟ್ಟಿದೆ. ತೀವ್ರ ಕುತೂಹಲ ಕೆರಳಿಸಿದೆ ಸ್ಪಾಟ್ ನಂಬರ್ 13. ಯಾತಕ್ಕಾಗಿ ಇನ್ನೂ ಕೂಡ 13ನೇ ಪಾಯಿಂಟ್ ನಲ್ಲಿ ಅಗಿಯೋ ಕಾರ್ಯಕ್ಕೆ ಮೀನಾಮೇಷ ಯಾಕೆ SIT ಅಧಿಕಾರಿಗಳೇ? ಎಲ್ಲಿ ಅನಾಮಿಕಾ? ಅನಾಮಿಕಾ ಎಲ್ಲಿ? ಅನಾಮಿಕಾ ಕಾಣಿಸ್ತಾ ಇಲ್ಲ, ಈ ಕಡೆ ಯಾರು ಕಾಣಿಸ್ತಾ ಇಲ್ಲ, SITಗಳು ಕೂಡ ಬಂದಿಲ್ಲ ಅಲ್ಲಿ. ಏನ್ ಮುಹೂರ್ತ ನೋಡ್ತಾ ಇದ್ದೀರಾ? ಇವತ್ತಿನ ಶೋಧ ಕಾರ್ಯ ಇನ್ನೂ ಕೂಡ ನಿಗೂಢವಾಗಿ ಉಳ್ಕೊಂಡ್ಬಿಟ್ಟಿದೆ. ತೀವ್ರ ಕುತೂಹಲ ಕೆರಳಿಸಿದೆ ಈ ಒಂದು ಶೋಧ ಕಾರ್ಯ. ಏನಾಗ್ತಾ ಇದೆ ಹಾಗಾದ್ರೆ ಅಲ್ಲಿ? ಒಂದಷ್ಟು ಗಲಾಟೆಗಳ ಬಳಿಕ ಪಾಯಿಂಟ್ ನಂಬರ್ 13 ಕಡೆ ಯಾಕೆ ಯಾರು ತಲೆ ಹಾಕಿಲ್ಲ? ಇವತ್ತು ಖಾಲಿ ಹೊಡಿತಾ ಇದೆ, ಅಲ್ಲಿ ಯಾರು ಹೋಗಿಲ್ಲ. ಇವತ್ತು ಎಂದಿನಂತೆ 13ನೇ ಸ್ಪಾಟ್ ಅಗಿಯೋ ಕಾರ್ಯ ಆಗ್ಬೇಕಿತ್ತು, ಯಾಕಾಗ್ತಾ ಇಲ್ಲ ಅಲ್ಲಿ? ತಲೆಗೊಬ್ಬೊಬ್ಬರು ತಲೆಗೊಂದು ಮಾತನಾಡಿಕೊಂಡು ಪಬ್ಲಿಸಿಟಿ ಮಾಡಿಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ ಕೆಲವರು. ಹೀಗಿರುವಾಗ ಇಲ್ಲಿ ತನಿಖೆ ವಿಳಂಬ ಯಾಕೆ? ಏನ್ ಮುಹೂರ್ತ ನೋಡ್ತಿದ್ದಾರೆ SIT ಯಾತಕ್ಕಾಗಿ? ನೋಡ್ರಿ, ಏನಾದರೂ ಆಗಿರ್ಲಿ, ಬೇಗ ಮುಗಿಸ್ಬಿಡಿ. ಇಲ್ಲ ಜನರಲ್ಲಿ ಬೇರೆ ಬೇರೆ ರೀತಿಯಾದಂಥ ಅಭಿಪ್ರಾಯಗಳು ಹೋಗ್ತಾ ಇರುತ್ತೆ. ತಡ ಮಾಡಿದಷ್ಟು ಕೂಡ ಅಪಾಯ ಜಾಸ್ತಿ. ಇಲ್ಲಿ ನಿಜಕ್ಕೂ ಕೂಡ ಇಲ್ಲಿ ಸಹಜ ಸಾವುಗಳ ಅಸಹಜ ಸಾವುಗಳ ಅದೇನಾಗಿದೆ ಅಂತೇಳಿ ಆದಷ್ಟು ಬೇಗ ತನಿಖೆ ಮಾಡಿ ಮುಗಿಸ್ಬಿಡಿ ಅತ್ಲಗಿ. ಏನ್ ಮುಹೂರ್ತ ನೋಡ್ತಾ ಇದ್ದೀರಾ? ಲಗ್ನ ನೋಡ್ತಾ ಇದ್ದೀರಾ? ಏನ್ ಮದುವೆ ಕಾರ್ಯನ ಇದು? ಯಾವುದೋ ಶುಭ ಸಮಾರಂಭನ ಇದು ನೋಡ್ಕೊಂಡು ಕುತ್ಕೊಳ್ಳೋದಕ್ಕೆ? ಯಾಕೆ ಅನಾಮಿಕ ಬಂದಿಲ್ಲ? ಅನಾಮಿಕ ಎಲ್ಲಿ ಹೋದ್ರು? SIT ವಶದಲ್ಲಿಲ್ವಾ ಅನಾಮಿಕ? ಬನಿಯ ಸಂಬಂಧಪಟ್ಟಂತ ಮತ್ತಷ್ಟು ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಏನಾಗಿದೆ ಒಂದಷ್ಟು ಪ್ರಶ್ನೆಗಳು. ನಿನ್ನೆ ಗಲಾಟೆ, ಇಂದು ಅನಾಮಿಕ ನಾಪತ್ತೆ. ಇನ್ನು SIT ಕಚೇರಿಗೆ ಅನಾಮಿಕ ಯಾಕೆ ಬರಲಿಲ್ಲ? ಯಾಕೆ ಬರಲಿಲ್ಲ ಅನಾಮಿಕ? ಠಾಣೆಗೆ ಬಂದ ನಿಗೂಢ ವ್ಯಕ್ತಿ ಕಾಣೆಯಾಗಿದ್ದು ಯಾಕೆ? 3 ಗಂಟೆಯಾದ್ರೂ ಮಾಸ್ಕ್ ಮ್ಯಾನ್ ಬರಲಿಲ್ಲ. 10 ಗಂಟೆಯಿಂದಲೇ ಆರಂಭ ಆಗ್ಬೇಕಿತ್ತು. ಎಲ್ಲಿಗೆ ಹೋಗಿದ್ದಾನೆ ಶವಗಳನ್ನ ಹೂತಿಟ್ಟಿರುವ ಅನಾಮಿಕ? ಹಲವಾರು ಪ್ರಶ್ನೆಗೆ, ಹತ್ತು ಹಲವಾರು ಪ್ರಶ್ನೆಗೆ ದಾರಿ ಮಾಡಿಕೊಟ್ಟಿದೆ ಈ ಅನಾಮಿಕನ ನಡೆ. ನಿನ್ನೆ ಗಲಾಟೆ, ಇಂದು ಅನಾಮಿಕನ ನಾಪತ್ತೆ. ಎತ್ತ ಕಡೆಗೆ ಹೋದಪ್ಪ? ಓ ಅನಾಮಿಕ, ನೀ ಎಲ್ಲಿ ಕಾಣೆಯಾಗಿರುವೆ? ಸ್ವಲ್ಪ ಬೇಗ ಬಂದು ಕೆಲಸ ಮುಗಿಸ್ ಹೋದ್ರೆ ಇನ್ನೊಂದು 17ಏನೋ ಮಾರ್ಕ್ ಮಾಡಬೇಕು ಪಾಯಿಂಟ್ ಅಂತಿದ್ರಲ್ಲ, ಮಾರ್ಕ್ ಮಾಡ್ಕೊಂಡು ಮತ್ತೆ ಶುರು ಮಾಡಿ. ಈ ರೀತಿ ಲೇಟ್ ಯಾಕೆ ಆಗ್ತಾ ಇದೆ?
ಹತ್ತು ಹಲವಾರು ಪ್ರಶ್ನೆಗೆ, ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ ಅನಾಮಿಕನ ನಡೆ. ನೋಡ್ರಿ, ಡೇ ಒನ್ನಿಂದಲೂ ಕೂಡ ಒಳ್ಳೆ ಕಾನ್ಫಿಡೆನ್ಸ್ ನಲ್ಲಿ ಇದ್ದಿದ್ದು ಅನಾಮಿಕ. ಟೈಮಿಗೆ ಕರೆಕ್ಟಾಗಿ ಬರ್ತಿದ್ರು, ಟೈಮಿಗೆ ಕರೆಕ್ಟಾಗಿ ಹೋಗ್ತಾ ಇದ್ರು. ಬೆಳಗ್ಗೆ 10 ಗಂಟೆಗೆ SIT ಕಚೇರಿಗೆ ಬಂದ್ರೆ ಅನಾಮಿಕ 6-7 ಗಂಟೆ ಆದ್ರೂ ಸರಿಯೇ ಹೋಗ್ತಾ ಇದ್ರು. ಒಂದು ಕಡೆ ಗಲಾಟೆ, ಉದ್ವಿಗ್ನ ಪರಿಸ್ಥಿತಿ. ಧರ್ಮಸ್ಥಳದಲ್ಲಿ ಸದ್ಯಕ್ಕೆ ಪರಿಸ್ಥಿತಿ ಸರಿಯಾಗಿಲ್ಲ. ಒಬ್ಬೊಬ್ಬರಲ್ಲಿ ಒಂದೊಂದು ಅಭಿಪ್ರಾಯಗಳು, ಒಬ್ಬೊಬ್ಬರ ತಲೆಯಲ್ಲಿ ಒಂದೊಂದು ರೀತಿಯ ಮಾತುಗಳು, ಬಾಯಲ್ಲಿ ಚರ್ಚೆಗಳು, ಏನೇನೋ ಆಗ್ತಾ ಇದೆ ಅಲ್ಲಿ. ಸೊ ಹೀಗಿರುವಾಗ ತನಿಖೆಯನ್ನ ಆದಷ್ಟು ಬೇಗ ಮುಗಿಸ್ಬೇಕಲ್ವೇ? ಸಾಕಷ್ಟು ಅನುಮಾನಗಳು ಇಲ್ಲಿ ಮೂಡ್ತಾ ಇದೆ. ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಆಯಿತು, ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಆಯಿತು, ಅದನ್ನ SP balance ಮಾಡಿ ಆಯಿತು, ಅದೆಲ್ಲವನ್ನು ಕೂಡ ಅವಾಯ್ಡ್ ಮಾಡಲಾಯಿತು. ಆದರೆ ಇಂದು ನಡಿಬೇಕಾಗಿದ್ದಂಥ ತನಿಖೆ, ಶೋಧ ಕಾರ್ಯ ಯಾಕೆ ನಡೀತಾ ಇಲ್ಲ? ಯಾಕೆ? ಎಲ್ಲಿ ಹೋದ ಅನಾಮಿಕ? ಬರಬೇಕಲ್ವಾ? ಇಂದು ಕಾಣಿಸ್ತಾ ಇಲ್ಲ ಯಾಕೆ? ಅಥವಾ SIT ಏನಾದರೂ ಬೇರೆ ಪ್ಲಾನ್ ಮಾಡ್ಕೊಂಡಿದ್ಯಾ? ಅಥವಾ ಅನಾಮಿಕನಿಗೆ ಏನಾದರೂ ತೊಂದರೆ ಆಗ್ಬೋದು, ಅನಾಮಿಕನ ಮೇಲೆ ಯಾರಾದರೂ ಹಲ್ಲೆ ಮಾಡ್ಬೋದು ಅನ್ನುವಂಥ ಭಯನ? ನಿನ್ನೆ ಯೂಟ್ಯೂಬರ್ಗಳ ಮೇಲೆ ಆದಂಥ ಒಂದಷ್ಟು ಅಟ್ಯಾಕ್, ಅದೇ ರೀತಿಯಾಗಿ ಏನಾದರೂ ಅನಾಮಿಕನಿಗೆ ತೊಂದರೆ ಆಗ್ಬೋದು ಅನ್ನೋ ಆಲೋಚನೆಯ? ಯಾಕೆ ಆ ರೀತಿಯ ಆಲೋಚನೆ ಇದ್ರೆ ನಿಮಗಿಂತ ಸೆಕ್ಯೂರಿಟಿ ಬೇಕಾ? SITಗಿಂತ ಸೆಕ್ಯೂರಿಟಿ ಬೇಕಾ? ನಮಗೆ ನನ್ನ ಕ್ಷೇತ್ರದಲ್ಲಿ, ನಮ್ಮ ಧರ್ಮಸ್ಥಳದಲ್ಲಿ ಏನೆಲ್ಲ ಅಧರ್ಮಗಳು ನಡೀತಾ ಇದ್ರೆ ಅದಕ್ಕೆ ಬ್ರೇಕ್ ಬೀಳಬೇಕು. ಅಥವಾ ಇಲ್ಲೇನಾದ್ರೂ ಈ ಅನಾಮಿಕನಿಂದನೋ ಅಥವಾ ಈ ಅನಾಮಿಕನ ಹಿಂದಿರುವ ಮತ್ಯಾವನೊಬ್ಬನಿಂದನೋ ಧರ್ಮಸ್ಥಳ ಕ್ಷೇತ್ರಕ್ಕೆ ಷಡ್ಯಂತ್ರ ನಡೀತಾ ಇದ್ರೆ ಅದು ಕೂಡ ನಿಲ್ಲಬೇಕು. ಒಟ್ಟಾರೆ ಬೇಗ ತನಿಖೆ ಆಗ್ಬೇಕು ನಮಗೀಗ. ಹತ್ತು ಹಲವಾರು ಪ್ರಶ್ನೆಗಳು, ಜನರಲ್ಲಿ ಅನೇಕ ಭಾವನೆಗಳು, ಅಭಿಪ್ರಾಯಗಳು ಮೂಡೋದಕ್ಕಿಂತ ಮುಂಚಿತವಾಗಿ ಆದಷ್ಟು ಬೇಗ ತನಿಖೆಯನ್ನ ಮುಗಿಸಿ ರಿಪೋರ್ಟ್ ಅನ್ನ ತೆಗೆದು ಮುಂದೆ ಇಟ್ಟರೆ ಜನರ ಮುಂದೆ ಸಮಾಧಾನ. ಎಲ್ಲೋದ ಈ ನಿಗೂಢ ವ್ಯಕ್ತಿ? ಯಾಕೆ ಕಾಣಿಸ್ತಾ ಇಲ್ಲ? ಸಾಕಷ್ಟು ಗೊಂದಲಗಳಿಗೆ ಎಡೆ ಮಾಡಿ ಕೊಡಲಾಗ್ತಾ ಇದೆ. ಈ ಒಂದು ಸಣ್ಣ ಬದಲಾವಣೆ ಕಾಣ್ತಾ ಇಲ್ಲ ಅನ್ನೋದೇ ಒಂದು ಬದಲಾವಣೆ. ಅನಾಮಿಕ ದೂರುದಾರನ ಬಗ್ಗೆ ಸಾಕಷ್ಟು ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. SIT ವಶದಲ್ಲೇ ಇಟ್ಕೊಳ್ಬೇಕು ಅಂತ ಆಗ್ರಹಗಳು ಕೇಳಿ ಬರ್ತಾ ಇದೆ. ದೂರುದಾರನನ್ನ SIT ವಶದಲ್ಲೇ ಇಟ್ಕೊಳ್ಬೇಕು ಅನ್ನುವಂತ ನಡೆ ನೋಡಿ. ಶ್ಯಾಮ್ ಸುಂದರ್ ನಡಗ್ರಾಮದ, ಬೆಳ್ತಂಗಡಿಯ ನಡಗ್ರಾಮದ ಶ್ಯಾಮ್ ಸುಂದರ್ ಆರೋಪ ಮಾಡ್ತಿದ್ದಾರೆ ಇಲ್ಲಿ. ಗಂಭೀರ ವಿಷಯದಲ್ಲಿ ಅನಾಮಿಕನನ್ನ ವಶದಲ್ಲಿ ಇಟ್ಕೊಳ್ಬೇಕಿತ್ತು. ವಕೀಲ ಮತ್ತು ಖಾಸಗಿ ವ್ಯಕ್ತಿ ಬಳಿ ಬಿಟ್ರೆ ಅಲ್ಲಿ ಸಾಕ್ಷ್ಯನಾಶ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ದೂರುದಾರರನ್ನ ತಮ್ಮ ಸುಪರ್ದಿಯಲ್ಲಿ ಇಟ್ಕೊಳ್ಬೇಕು ಅಂತೇಳಿ SIT ಅಧಿಕಾರಿಗಳಿಗೆ ಶ್ಯಾಮ್ ಸುಂದರ್ ಮನವಿ ಮಾಡಿಕೊಂಡಿದ್ದಾರೆ.
ಅನಾಮಿಕ ದೂರುದಾರನ ಬಗ್ಗೆ ಸಾಕಷ್ಟು ಅನುಮಾನಗಳು ಇಲ್ಲಿ ಮೂಡ್ತಾ ಇದೆ. SIT ವಶದಲ್ಲೇ ಇಟ್ಟುಕೊಳ್ಬೇಕು ಅನ್ನೋ ಆಗ್ರಹ ಕೇಳಿ ಬರ್ತಾ ಇದೆ. ನೀವು SIT ವಶದಲ್ಲೇ ಆತನನ್ನ ಇಟ್ಕೊಂಡಿಲ್ಲ ಯಾಕೆ? ಈ ರೀತಿಯಾಗಿ ಒಂದು ಅರ್ಜಿ ಕೂಡ ಕೊಟ್ಟಿದ್ದಾರಂತೆ ಶ್ಯಾಮ್ ಸುಂದರ್, ಮನವಿ ಮಾಡಿಕೊಳ್ತಾ ಇದ್ದಾರೆ. ಗಂಭೀರ ವಿಷಯದಲ್ಲಿ ಈ ಅನಾಮಿಕರನ್ನ ಹೊರಗೆ ಹೋಗೋದಕ್ಕೆ ಬಿಡಬಾರ್ದಿತ್ತು, ನಿಮ್ಮ ಸುಪರ್ದಿಯಲ್ಲಿ ಯಾಕಿಲ್ಲ? ಆತ ಬೇರೆಯವ್ರ ಜೊತೆ ಹೋದ್ರೆ ನಿಷ್ಪಕ್ಷಪಾತವಾದ ತನಿಖೆ ಅದೆಷ್ಟರ ಮಟ್ಟಿಗೆ ಸಾಧ್ಯ? ತಮ್ಮ ತಮ್ಮ ಸುಪರ್ದಿಯಲ್ಲಿ ಇಟ್ಕೊಳ್ಬೇಕಿತ್ತು ಆತನನ್ನ, ಅದನ್ನ ಯಾಕೆ ಮಾಡ್ಲಿಲ್ಲ? ಯಾಕೆ ಮಾಡ್ಲಿಲ್ಲ ಅದನ್ನ? ಸೊ ಇಲ್ಲಿ ಸಾಕಷ್ಟು ಪ್ರಶ್ನೆಗಳು. ಎಲ್ಲಿ ಅನಾಮಿಕ? SIT ವಶದಲ್ಲೇ ಆತನನ್ನ ಇಟ್ಕೊಳ್ಬೇಕಿತ್ತು ಅನ್ನುವಂತ ಆಗ್ರಹ ಕೇಳಿ ಬರ್ತಾ ಇದೆ. ನಮಗೆ ತನಿಖೆ ಆಗಬೇಕು, ತನಿಖೆ ಆಗಬೇಕೀಗ. ನೋಡಿ, ಸಾಕಷ್ಟು ಒಂದಷ್ಟು ಬದಲಾವಣೆಗಳು ಆಗ್ತಾ ಇದೆ. ಅನಾಮಿಕ ದೂರುದಾರನ ಬಗ್ಗೆ ಒಂದಷ್ಟು ಅನುಮಾನಗಳು. ಯಾಕಂತಂದ್ರೆ SIT ವಶದಲ್ಲಿ ಇಟ್ಕೊಳ್ಬೇಕಲ್ವಾ ಅವ್ರನ್ನ? ಮತ್ತೆ ಅಲ್ಲೆಲ್ಲಾರು ಆ ಕಡೆ ಎಲ್ಲಾದ್ರೂ ಹೋದಾಗ ಆತನಿಗೇನಾದ್ರೂ ತೊಂದರೆ ಆದ್ರೆ ಏನ್ರಿ ಮಾಡೋದು? ನಮಗೆ ಇರೋನೊಬ್ಬನೇ ಅನಾಮಿಕ, ಈಗ ಇರೋನೊಬ್ಬನೇ ಸಾಕ್ಷಿದಾರ, ಮತ್ತಾರ್ಯಾರೋ ಬಂದಿದ್ದಾರೆ, ಅವ್ರದೆಲ್ಲ ನಮಗೆ ಅದೇನು ಹೇಳ್ತಾರಲ್ಲ ಹಂಗಾಯ್ತು ಕಥೆ, ಗಾಳಿಲಿ ಗುಂಡೊಡೆಯೋ ಥರ ಇದೆ ಅವ್ರದೆಲ್ಲ. ಆದ್ರೆ ಈ ಥರ ಪರ್ಫೆಕ್ಟ್ ಸಾಕ್ಷ್ಯದಾರ ಈಗ ಆತನನ್ನ ನೀವು ಫ್ರೀಯಾಗಿ ಬಿಟ್ಬಿಟ್ರೆ, ಆತ ಎಲ್ಲೆಲ್ಲ ಹೋಗ್ಬಿಟ್ರೆ, ಮತ್ತೆ ಆತನಿಗೆ ಏನಾದ್ರೂ ತೊಂದರೆ ಆದ್ರೆ, ಯಾರಾದ್ರೂ ತೊಂದರೆ ಮಾಡಿದ್ರೆ ಏನ್ರಿ ಮಾಡೋದು? ಗಂಭೀರವಾಗಿ ಇಟ್ಕೋಬೇಕಲ್ವಾ ಈ ವಿಷಯದಲ್ಲಿ? ಅವ್ರನ್ನ ನಿಮ್ಮ ಸುಪರ್ದಿಯಲ್ಲಿ ಇಟ್ಕೋಬೇಕಲ್ವೇನ್ರಿ? ಏನೇನು ಅಪ್ಡೇಟ್ ಬರ್ತಾ ಇದೆ ಸದ್ಯಕ್ಕೆ ಎಲ್ಲವನ್ನೂ ಕೂಡ ಬ್ರೇಕ್ ಮಾಡಿ, ಎಲ್ಲ ಬ್ರೇಕ್ ಮಾಡಿ. ಸದ್ಯಕ್ಕೆ ಏನೇನು ಆಗ್ತಾ ಇದೆ, ಸಾಕಷ್ಟು ತಿರುವುಗಳು ಸಿಗ್ತಾ ಇದೆ ಇಲ್ಲಿ. 1ರಿಂದ 9 ಸ್ಪಾಟ್ ವರೆಗೂ SIT ತೀವ್ರ ಶೋಧ ಮಾಡಿತ್ತು. ಮೂಳೆ ಸಿಕ್ಕ ಬಳಿಕ ಸ್ಲೋ ಆಗಿದ್ದೇಕೆ SIT? ಠಾಣೆಗೆ ಬಂದ ಅನಾಮಿಕ ಮನೆಗೆ ಹೋದ್ನ. SIT ವಶದಲ್ಲಿಲ್ವಾ ಅನಾಮಿಕ? ಹಾಗಾದ್ರೆ SIT ಅಧಿಕಾರಿಗಳಿಗೆ ಒತ್ತಡ ಏನಾದ್ರೂ ಶುರುವಾಗಿದೆಯಾ? ಒತ್ತಡ ಏನಾದ್ರೂ ಶುರುವಾಗಿದೆಯಾ SIT ಅಧಿಕಾರಿಗಳಿಗೆ? 1ರಿಂದ 9ನೇ ಸ್ಪಾಟ್ ವರೆಗೂ SIT ತೀವ್ರವಾಗಿ ಶೋಧ ನಡೆಸಿದ್ರಿ. ಸಂತೋಷ, ಖುಷಿ, ಖುಷಿ, ಸಂತೋಷ ಎಲ್ಲ ಓಕೆ. 1ರಿಂದ 9ರವರೆಗೆ ಪ್ಲಸ್ 11, 10, 11 ಇವೆಲ್ಲವನ್ನು ಕೂಡ ಫಾಸ್ಟ್ ಆಗಿ ಮಾಡಿದ್ರಿ. 12, 13, ಆದ್ರೆ 11, 12 ಕೂಡ ಫಾಸ್ಟ್ ಆಗಿ ಮಾಡಿದ್ರಿ. 13ರಲ್ಲಿ ತಡೆ ಯಾಕೆ? ಯಾಕೆ ಲೇಟ್? ಯಾಕೆ ಲೇಟ್ ಆಗ್ತಾ ಇರೋದು ಯಾಕೆ?
ಬರ್ತಾ ಇದೆ ಅಪ್ಡೇಟ್ ಮೇಲೆ ಅಪ್ಡೇಟ್ ಬರ್ತಾ ಇದೆ. ಎನ್ಐಎಗೆ ಹೋಗುತ್ತಾ ಧರ್ಮಸ್ಥಳ ಬುರುಡೆ ಕೇಸ್ ಅನ್ನುವಂತ ಪ್ರಶ್ನೆ ಈಗ. ಎನ್ಐಎಗೆ ಕೇಸ್ ಹೋಗಲಿ ಎಂದು ವಸಂತ್ ಗಿಳಿಯಾರ್ ಆಗ್ರಹಿಸುತ್ತಿದ್ದಾರಂತೆ. ಧರ್ಮಸ್ಥಳ ಕೇಸ್ನ ಎನ್ಐಎಗೆ ವಹಿಸುವ ಬಗ್ಗೆ ಮಾಹಿತಿ ಇದೆ. ಎನ್ಐಎಗೆ ಹೋಗ್ಲಿ Dharmasthala case, ಎನ್ಐಎಗೆ ಹೋದ್ರೆ ಇನ್ನಷ್ಟು ಸಲೀಸಾಗಿ ಆಗುತ್ತೆ, ಸತ್ಯ ಗೊತ್ತಾಗುತ್ತೆ ಅಂತ ಈ ವಸಂತ್ ಗಿಳಿಯಾರ್ ಆಗ್ರಹ ಅಂತೆ. ಏನಪ್ಪ ಈ ವಸಂತ್ ಗಿಳಿಯಾರ್ ಒಂದೊಂದು ಜಾಗದಲ್ಲಿ ಒಂದೊಂದು ರೀತಿ ಹೇಳಿಕೆ ಕೊಡ್ತಾರೆ, ಒಂದೊಂದು ಜಾಗದಲ್ಲಿ ಒಂದೊಂದು ತರ ಹೇಳ್ತಾರೆ, ಎಲ್ಲಾ ತನಗೆ ಗೊತ್ತು ಅಂತಂತಾರೆ, ತನಗೇನು ಗೊತ್ತಿಲ್ಲ ಅಂತನೂ ಅಂತಾರೆ. ಈ ವಸಂತ್ ಗಿಳಿಯಾರ್ದು ಒಂದೊಂದು ರೀತಿಯಲ್ಲಿ ಒಂದೊಂದು ನಿಲುವುರಿ. ನಮಗೆ ನ್ಯಾಯ ಬೇಕು, ಅಲ್ಲೇನಾದ್ರೂ ಆಗಿದ್ರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ನೀವು ತನಿಖೆಗೆ ಇದು ಮಾಡಿಕೊಡಿ, ದಾರಿ ಮಾಡಿಕೊಡಿ. ವಸಂತ್ ಗಿಳಿಯಾರ್ ಅವರೇ, ನಿಮಗೆ ಸಾಕಷ್ಟು ಪ್ರಶ್ನೆಗಳಿವೆ ನಮ್ಮಲ್ಲಿ ರೆಬೆಲ್ TV ಮುಖಾಂತರ. ಎಷ್ಟು ಬಾರಿ ಎಷ್ಟು ಸಲ ಬಂದು ತನಿಖೆ ಜಾಗದಲ್ಲಿ ನಿಂತು ನೀವು ಆಸ್ ಎ ಪತ್ರಕರ್ತರಾಗಿ ವರದಿ ಮಾಡ್ತಾ ಇದ್ದೀರಿ? ಎಷ್ಟು ನೀವು ಪತ್ರಕರ್ತರಲ್ವೇ, ನೀವು ಜರ್ನಲಿಸ್ಟ್ ಅಲ್ವೇ? ಯಾಕೆ ನೀವು ಒಂದು ಬ್ಯಾಲೆನ್ಸ್ಡ್ ಆಗಿ ವರದಿ ಮಾಡ್ತಾ ಇಲ್ಲ? ಯಾಕೆ ನಿಮ್ಮ ತಲೆಯಲ್ಲಿ ಒಂದ್ ಸೈಡ್ ಆಗ್ತಾ ಇದೆ ನಿಮ್ಮ ತಲೆ ಬುಲ್ಡೆ? ಯಾಕೆ ನೀವು ಅಲ್ಲಿ ನಿಂತ್ಕೊಂಡು ಪ್ರಶ್ನೆ ಮಾಡ್ತಾ ಇಲ್ಲ? ಯಾಕೆ ತನಿಖೆಯ ಬಗ್ಗೆ ನೀವು ವರದಿ ಮಾಡ್ತಾ ಇಲ್ಲ? ಮಾಡಿ. ಏನೂ ಆಗಿಲ್ಲ ಅಂತನೂ ನೀವು ಹೇಳಕ್ಕಾಗಲ್ಲ, ಎಲ್ಲ ಆಗಿದೆ ಅಂತನೂ ನಾವು ಹೇಳಕ್ಕಾಗಲ್ಲ. ಆದ್ರೆ ತನಿಖೆ ಬಂದ ನಂತರ ಅಲ್ವಾ ಎಲ್ಲವೂ ಗೊತ್ತಾಗೋದು. ನೀವು ಒಂದೊಂದು ಜಾಗದಲ್ಲಿ ಕೂತ್ಕೊಂಡು ಒಂದೊಂದು ರೀತಿ ಮಾತನಾಡ್ಬಿಟ್ರೆ ಹೆಂಗ್ರಿ? ಎನ್ಐಗೆ ಹೋಗುತ್ತಾ, ಎನ್ಐಗೆ ಹೋಗ್ಲಿ ಅಂತಂದ್ರೆ ಮತ್ತೆ SIT ಅವ್ರು ಏನ್ ಮಾಡ್ತಾ ಇದ್ದಾರೆ? SIT ಅವ್ರು ಕೆಲಸ ಮಾಡ್ತಿಲ್ಲ ಅಂತಾನ ನಿಮ್ ಪ್ರಕಾರ? ಹಂಗಾದ್ರೆ SIT ಕೆಲಸ ಮಾಡ್ತಿಲ್ಲ ಅಂತನಾ? ಧರ್ಮಸ್ಥಳದಲ್ಲಿ ಅಸ್ಥಿಪಂಜರ ಶೋಧ ಕೇಸ್ಗೆ ಒಂದು ಸ್ಫೋಟಕ ತಿರುವು ಸಿಗ್ತಾ ಇದೆ. ಪಾಯಿಂಟ್ ನಂಬರ್ 13ರಲ್ಲಿ ಇಂದು ಯಾವುದೇ ಶೋಧ ಕಾರ್ಯಾಚರಣೆ ಇಲ್ವಂತೆ. SIT ಕಚೇರಿಯಿಂದ ತೆರಳಿದ್ದಾರಂತೆ ಅರಣ್ಯ ಮತ್ತೆ ಕಂದಾಯ ಅಧಿಕಾರಿಗಳು. SIT ಕಚೇರಿಯಿಂದ ಸೋಕೋ ಟೀಮ್ ತೆರಳಿದೆ. SITಗೆ ಇನ್ನೂ ಕೂಡ ಕಗ್ಗಂಟಾಗಿದೆಯಂತೆ. ಪಾಯಿಂಟ್ ನಂಬರ್ 13 ಇನ್ನೂ ಕೂಡ ಕಗ್ಗಂಟಾಗಿದೆಯಂತೆ. ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರ ಶೋಧ ಕೇಸ್ಗೆ ಸಿಗ್ತಿರುವಂತಹ ತಿರುವು ಇದು. ಯಾಕೆ ಕಗ್ಗಂಟಾಗ್ತಾ ಇದೆ? ಒಂದನ್ನ ಚೆನ್ನಾಗಾಗದ್ರಿ, ಎರಡನ್ನ ಚೆನ್ನಾಗಾಗದ್ರಿ, ಮೂರನ್ನ ಚೆನ್ನಾಗಾಗದ್ರಿ, ಈ 13 ಯಾಕೆ ನಿಮಗೆ ಕಗ್ಗಂಟಾಗ್ತಾ ಇದೆ? ಯಾಕೆ 13ರಲ್ಲಿ ಏನಾದ್ರು ಸಿಕ್ಬಿಡುತ್ತೆ, ಸಿಕ್ಕಿಬಿಟ್ರೆ ಆಗ ಕಷ್ಟ ಆಗುತ್ತೆ ಅಂತ ಏನಾದ್ರು ಭಯನಾ? ಅಥವಾ ಸಿಕ್ಕಿದ್ರೆ ಸಿಗ್ಲಿ ಬಿಡಿ, ಅದು ಸಹಜ ಸಾವೋ ಅಸಹಜ ಸಾವೋ ತದನಂತರದಲ್ಲಿ ಗೊತ್ತಾಗುತ್ತೆ. SITಗೆ ಏನಾದ್ರು ಇಲ್ಲಿ ಕಗ್ಗಂಟೆ ಯಾಕೆ ಆಗ್ತಾ ಇದೆ ಈ ವಿಚಾರ? ಅಗದು ಬಿಡ್ರಿ, ನೋಡ್ರಿ ಅದನ್ನು ಕೂಡ. ಯಾಕೆ ತಡ ಮಾಡ್ತಾ ಇದ್ದೀರಾ? ಸೋಕೋ ಟೀಮ್ ಯಾಕೆ ಅಲ್ಲಿಂದ ಹೋಗ್ತಾ ಇದ್ದಾರೆ? ಅರಣ್ಯ ಇಲಾಖೆ ಅಥವಾ ಕಂದಾಯ ಇಲಾಖೆಯವ್ರು ಯಾಕೆ ಅಲ್ಲಿಂದ ಹೋಗ್ತಾ ಇದ್ದೀರಿ ನೀವು? ಯಾಕೆ ಹೋಗ್ತಾ ಇದ್ದೀರಿ? ಇವತ್ತು ಯಾಕೆ 13ನೇ ಜಾಗವನ್ನ ಅಗೆಯುವಂತ ಯೋಚನೆ ಮಾಡಿಲ್ಲ ನೀವು? ಮಾಡಿದ್ರು ಕೂಡ ಏನಾದ್ರೂ ನಿಮಗೆ ಒತ್ತಡ ಎದುರಾಗ್ತಾ ಇದೆಯಾ? ಯಾರಾದ್ರೂ ಒತ್ತಡ ಹಾಕ್ತಿದ್ದಾರಾ? ಅಥವಾ ನಿಮ್ಮಲ್ಲಿ ಏನಾದ್ರೂ ಬದಲಾವಣೆ ಆಗ್ತಾ ಇದೆಯಾ? ನಿಮ್ಮಲ್ಲೇನಾದ್ರೂ ಚೇಂಜಸ್ ಆಗ್ತಾ ಇದೆಯಾ? ಯಾಕೆ?